ಇಲ್ಲ, ಅದು ಬೇಡ ಬಿಡಿ, Political Statement ಆಗುತ್ತೆ, ಬಾಯಿಗೆ ಬಂತು ಹೇಳಕ್ಕಾಗಲ್ಲ. ಇವತ್ತು ಒನ್ ಸೈಡೆಡ್ ಮಾಡೋಣ ಅಂತ.
ಒಂದ್ ಸೈಡ್ ಮಾಡೋರಂತ. ಇನ್ನೊಂದಂದ್ರೆ ರಸಲ್ ವುಡ್ ಬೆಂಕಿ ಫಾರ್ಮ್ ಅಲ್ಲಿ ಇದಾರೆ ಇವಾಗ. SRH ಮೇಲೆ 6 ಮೇಲೆ 6 ಹೊಡೆದಿದ್ದಾರೆ. ನಮ್ದು ಗ್ರೌಂಡ್ ಬೇರೆ ಚಿಕ್ಕದು. ಸೊ ಅವ್ರ ಆಟ ನಡೀತಾ ಅಥವಾ ಮ್ಯಾಕ್ಸ್ ಆಟ ನಡೆಯುತ್ತಾ?
ಇಲ್ಲ, ಇವತ್ತು ನೋಡ್ಕೊಳ್ಳಿ, ಸ್ಪಿನ್ನರ್ಸ್ ತೆಗಿತಾರೆ, ಮಯಾಂಕ್ ಡಗಾರ್ ತೆಗಿತಾನೆ.
ಪಕ್ಕ ಮಾಯಿಂಗ್ ತೆಗಿತಾರೆ. ಸೊ ನಂಗೊಂದು ಒಂದೇ ಒಂದು ಡೌಟ್ ಸರ್, ಇವಾಗ RCB ಬಂದ್ಬಿಟ್ಟು ಎಲ್ಲ ಟೀಮಲ್ಲೂ ಓವರ್ ಡ್ಯಾಮಿನೆನ್ಸ್ ಮಾಡ್ತಾರೆ, ಬಟ್ CSK ಅಂತ ಬಂದ್ರೆ ಮಾತ್ರ ಯಾಕೆ ಸರ್ ಅದು ಆ ಪಾರ್ನ ಲೆವೆಲ್ಗೆ ಹೋಗೋದಿಲ್ಲ ಅಂತ ಯಾಕೆ?
ಇಲ್ಲ, ಅದು ಬೇಡ ಬಿಡಿ, Political Statement ಆಗುತ್ತೆ, ಬಾಯಿಗೆ ಬಂತು ಹೇಳಕ್ಕಾಗಲ್ಲ. ಬಟ್ ಧೋನಿ ಇರೋರ್ಗು ಚೆನ್ನಾಗಿರ್ಲಿ ಅಂತ ನಮ್ಮ ಆಸೆ. ಧೋನಿ ವರ್ಲ್ಡ್ ಕಪ್ಪೇ ಕೊಟ್ಟವ್ರಲ್ಲ, ಖುಷಿಯಾಗಿರ್ಲಿ ಅಂತ ಕೊಡ್ತಾ ಇದೀವಿ.
ಸೊ ಇವಾಗ ಲಾಸ್ಟ್ 2 ಇಯರ್ಸ್ ಇಂದ ಬಂದ್ಬಿಟ್ಟು CSK RCBಗೆ ಒಂದೊಂದೇ ಮ್ಯಾಚ್ ಆಗ್ತಾ ಇದ್ದಿದ್ದು. ಸೊ ಈ ಸಲ ಎರಡು ಮ್ಯಾಚ್, ಒಂದ್ ಮ್ಯಾಚ್ ಅಲ್ಲ ಹಾಕಿದ್ರು, ಇವಾಗ ಇನ್ನೊಂದು ಮ್ಯಾಚ್ ಇಲ್ಲಿ. ಸೊ ಆ ಮ್ಯಾಚ್ ಹೇಗಿರುತ್ತೆ, ಏನಾಗ್ಬೋದು?
May 18 one sided RCB.
ಒಂದ್ side CSK RCBಗ?
RCBಗೆ.
RCBಗೆ. So ಇವತ್ತು ಮ್ಯಾಚ್ ಎಷ್ಟು ಬರ್ಬೋದು ಸರ್ ಟಾರ್ಗೆಟ್ ಅಂದಾಜು?
ಗೊತ್ತಿಲ್ಲ, 180 ಆಸುಪಾಸು ಇರುತ್ತೆ ಎರಡೂ.
180 ರಸೆಲ್ ಇರೋ ಫಾರ್ಮ್ಗೆ 180 ಸಾಕ ಸರ್?
ರಸಲ್ ಇವತ್ತು ಕ್ಲಿಕ್ ಆಗಲ್ಲ ನೋಡಿ.
ಕ್ಲಿಕ್ ಆಗಲ್ಲ. Okay sir, thank.